ನಮಸ್ತೆ, ನಾವು ಕಾರ್ಕಳ ಸೆಂಟರ್ ಇಂದ ಮಾತಾಡ್ತಾ ಇದ್ದೇವೆ. ಹಾಗೆ ಸೆರಾಕೇರ್ ಥೆರಪಿಯನ್ನ ಮಾಡ್ಕೊಂಡ್ಬಿಟ್ಟು ಏನೆಲ್ಲ ಬೆಸ್ಟ್ ಆಗಿರುವಂತ ಇಂಪ್ರೂವ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ ಅಂತ ಕೇಳ್ತಾ ಬರೋಣ. ಓಕೆ, ಇವತ್ತು ನಮ್ಮ ಜೊತೆಗೆ ಬಂದ್ಬಿಟ್ಟು ರಾಧಾ ನಾಯಕ್ ಅಮ್ಮ ನಮ್ಮ ಜೊತೆಗೆ ಇದ್ದಾರೆ. ನಮಸ್ತೆ ಮಾ.
ನಮಸ್ತೆ.
ಓಕೆ, ಎಷ್ಟು ಟೈಮ್ ಇಂದ ಸೆರಾಕೇರ್ಗೆ ಬರ್ತಾ ಇದ್ದೀರಾ?
5 ತಿಂಗಳಿಂದ.
5 ತಿಂಗಳಿಂದ ಬರ್ತಾ ಇದ್ದೀರಾ. ಓಕೆ, ಸೆರಾಕೇರ್ಗೆ ಬರಬೇಕಾದ್ರೆ ನಿಮ್ಮಲ್ಲಿ ಏನ್ ಪ್ರಾಬ್ಲಮ್ ಇತ್ತ?
ನನ್ಗೆ ಇದು ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು.
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮತ್ತೆ BP sugar, ಇದು ಪಿತ್ತದ್ದು.
ಪಿತ್ತದ ಪ್ರಾಬ್ಲಮ್ಸ್ ಇತ್ತು. ಓಕೆ, BP sugar ಎಷ್ಟು ವರ್ಷದ ಪ್ರಾಬ್ಲಮ್ಸ್?
ನಂಗೆ 2-3 ವರ್ಷದಿಂದ ಅಷ್ಟೇ.
2-3 ವರ್ಷದಿಂದ ಇತ್ತು. ಟ್ಯಾಬ್ಲೆಟ್ಸ್ ಏನಾದ್ರು ತಗೊಳ್ತಾ ಇದ್ರೆ ಅದಕ್ಕೋಸ್ಕರ?
ಅದಕ್ಕೋಸ್ಕರ ಮಾತ್ರ ತಗೊಳ್ಳೋದು.
ಮಾತ್ರೆ ಎಲ್ಲ ತಗೊಳ್ತಾ
ಆದ್ಮೇಲೆ ಇದು ಗ್ಯಾಸ್ಟ್ರಿಕ್ ಇದೆಲ್ಲ ತಕೊಳ್ತಾ ಇದ್ದಿದ್ದು. 18 ದಿನಕ್ಕೆ 18 ಮಾತ್ರ, BP sugar ಸೇರಿಸಿ 18 ಮಾತ್ರ.
ದಿವಸಕ್ಕೆ?
ದಿವಸಕ್ಕೆ.
ಒಂದು ದಿವಸಕ್ಕೆ 18 ಮಾತ್ರೆ, BP sugar
ಮಧ್ಯಾಹ್ನ 6, ಮಧ್ಯಾಹ್ನ 6, ಬೆಳಿಗ್ಗೆ 6, ರಾತ್ರಿ 6.
ಮಧ್ಯಾಹ್ನ 6, ಬೆಳಿಗ್ಗೆ 6, ರಾತ್ರಿ 6, ಒಟ್ಟಿಗೆ 18 ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ರಿ ಸೆರಾಕೇರ್ ಬರೋದಕ್ಕಿಂತ ಮುಂಚೆ.
ಹೌದು. ಹೌದು.
ಇವಾಗ ಈಗ 5 ತಿಂಗಳ ಥೆರಪಿ ಮಾಡ್ತಾ ಇದ್ದೀರಲ್ವಾ, ಇವಾಗ ಎಷ್ಟು ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀರಾ?
ಈಗ 4 ತಕೊಳ್ತೇನೆ.
ಈಗ 4 ಟ್ಯಾಬ್ಲೆಟ್ಸ್ ಅಂತ ಹೇಳ್ಬೇಕಾದ್ರೆ 14 ಟ್ಯಾಬ್ಲೆಟ್ಸ್ ಅನ್ನ ಬಿಟ್ಟಿದ್ದೀರಾ ಇವಾಗ.
ಲೆಸ್ ಮಾಡಿದೆ, ಹೌದು.
ಓಕೆ, BP sugar ಎಲ್ಲ ಚೇಂಜಸ್ ಆಗಿದೆ?
ನಾರ್ಮಲ್ ಆಗಿದೆ.
ಮುಂಚೆ ಎಷ್ಟಿತ್ತಮ್ಮ ಶುಗರ್?
360 ಇತ್ತು.
360 ಇತ್ತು. ಇವಾಗ ಎಷ್ಟಿದೆ ಶುಗರ್?
ಈಗ 141 ಇದೆ.
140 ನಾರ್ಮಲ್ ಗೆ ತಗೊಂಡ್ ಬಂದಿದ್ದೀರಾ. ಓಕೆ, BP changes ಆಗಿದೆಯಾ?
BP ಎಲ್ಲ ನಾರ್ಮಲ್ ಎಲ್ಲ.
BP ಎಲ್ಲ ನಾರ್ಮಲ್ ಇದೆ. ಓಕೆ, ಶುಗರ್ ಗೆ ಮುಂಚೆ ಎಷ್ಟು ಟ್ಯಾಬ್ಲೆಟ್ ತಗೊಳ್ತಾ ಇದ್ರಿ?
ಅದನ್ನ ಇದು 3, ಬೆಳಿಗ್ಗೆ ಒಂದು, ರಾತ್ರಿ ಒಂದು.
ಬೆಳಿಗ್ಗೆ ಒಂದು, ರಾತ್ರಿ ಒಂದು, ಮಧ್ಯಾಹ್ನ ಒಂದು, 3 ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ರಿ. ಇವಾಗ?
ಈಗ ಎರಡೇ.
ಈಗ 2 ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀರಾ.
ಒಂದು ನಾನೇ ಮಾಡಿದ್ದು ಬೇಡ ಅಂತ ನನಗೆ.
ಓಕೆ, ಇವಾಗ ಕಂಟ್ರೋಲ್ ಬಂದಿದೆ.
ಹೌದು.
ಟ್ಯಾಬ್ಲೆಟ್ಸ್ ತಿಂದು ತಿಂದು ಬೋರ್ ಆಗಿದೆ.
ಬೋರ್ ಆಗಿದೆ.
ಅಲ್ವಾ?
ಆ ಊಟ ಮಾಡೋದು ಜಾಸ್ತಿ, ಮಾತ್ರೆ ಅದು ಜಾಸ್ತಿ ಆಗುದು.
ಊಟಕ್ಕಿಂತ ಜಾಸ್ತಿ ಟ್ಯಾಬ್ಲೆಟ್ಸ್ ಜಾಸ್ತಿ ಆಗಿದೆ ಅಂತ ಹೇಳ್ತೀರಾ. ಹೌದಾ? ಕಾಲು ಸ್ವೆಲ್ಲಿಂಗ್ ಬರ್ತಾ ಇತ್ತು, ಅದು ಇವಾಗ ಹೇಗಿದೆ?
ಅದೀಗ ಕಮ್ಮಿ ಉಂಟು. ಮತ್ತೆ ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಸ್ವಲ್ಪ ಸ್ವಲ್ಪ ಪೇನ್ ಬರ್ತಾ ಇದೆ. ಓಕೆ, ಬ್ಯಾಕ್ ಪೇನ್ ಪ್ರಾಬ್ಲಮ್ಸ್ ಇತ್ತು ನಿಮ್ಗೆ, ಬೆನ್ನು ನೋವು.
ಬೆನ್ನು ನೋವು ಇಲ್ಲ.
ಬೆನ್ನು ನೋವಿಲ್ವಾ?
ಇಲ್ಲ, ಇಲ್ಲ.
ಗುಣ ಆಗಿದೆ, ಏನ್ ಪ್ರಾಬ್ಲಮ್ಸ್ ಇಲ್ಲ ಹಾಗಾದ್ರೆ. ಹಾಗೆ ಕಣ್ಣಿದ್ದು ದೃಷ್ಟಿ ಪ್ರಾಬ್ಲಮ್ಸ್ ಅಲ್ಲಿ ಚೇಂಜಸ್ ಆಗಿದೆ ಏನಾದ್ರು?
ಅದು ಸಹ ಇಲ್ಲ, ಇಲ್ಲ. ಅದು ಸರಿ, ಕರೆಕ್ಟ್ ಉಂಟು.
ಕರೆಕ್ಟ್ ಆಗಿದೆ ಇವಾಗ. ಕಣ್ಣಿನ I site problem ಕೂಡ ಕಡಿಮೆ ಆಗಿದೆ. ಓಕೆ, ಮುಂಚೆ ಎಲ್ಲ ಸುಸ್ತಾಗ್ತಾ ಇತ್ತು, ಕಾಲಲ್ಲಿ ಬರ ದಪ್ಪ ಆಗ್ತಾ ಇತ್ತು.
ಹೌದು, ಕಾಲು ದಪ್ಪ ದಪ್ಪ ಆಗ್ತಿತ್ತು.
ಇವಾಗ?
ಈಗ ಮೊನ್ನೆ ತನಕ ನಿಂತಿತ್ತು.
ನಿಂತೋಗಿದೆ. ಓಕೆ, ಕ್ಯೂರ್ ಆಗಿದೆ.
ಹೌದು.
ಮತ್ತೆ ಟೋಟಲ್ ಆಗಿ ಒಂದು 100 ಅಲ್ಲಿ ಎಷ್ಟು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಇದೆ?
90.
90% ಇಂಪ್ರೂವ್ಮೆಂಟ್ ಇದೆ. ಹಾಗೆ ಸೆರಾಕೇರ್ಗೆ ಬರುವಂತವ್ರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಬನ್ನಿ, ಸರಿಯಾಗಿ ಮಾಡಿಕೊಳ್ಳಿ, ಆರೋಗ್ಯ ನಿಮ್ಮ ಕಾಪಾಡಿಕೊಂಡು ಹೋಗಿರಿ ಅಂತ ಹೇಳಿ.
ಹೇಳಿಕ್ಕೆ ಇಷ್ಟಪಡ್ತೀರಾ. ಓಕೆ ಮಾ, thank you, thank you so much.
ಹಾಗೆ ನಮ್ಮ ಜೊತೆಗೆ ಬಂದ್ಬಿಟ್ಟು ಪೂವಾಪುರ ಬ್ರದರ್ ಕೂಡ ನಮ್ಮ ಜೊತೆಗಿದ್ದಾರೆ. ಇವರು ನಮ್ಮ ಕಾರ್ಕಳ ಸೆಂಟರ್ಗೆ ಬರ್ತಾ ಇದ್ರು, ಸೆರಾಕೇರ್ ಥೆರಪಿನ ಮಾಡ್ಕೊಳ್ತಾ ಬರ್ತಾರೆ. ಓಕೆ, ಇವ್ರಿಗೆ ಪ್ರಾಬ್ಲಮ್ ಇದೆ, ಬ್ಯಾಕ್ ಪೇನ್ ಪ್ರಾಬ್ಲಮ್ಸ್, ಕೈ ಕಾಲು ಬಚ್ಚುವಂತದ್ದು, ಮಸಲ್ಸ್ ವೀಕ್ನೆಸ್ ಆಗಿರ್ಬೋದು, ದಮ್ ಬರುವಂತದ್ದು, ಎದೆ ಉರಿ ಬರುವಂತದ್ದು, ಕಣ್ಣಿನ ಪ್ರಾಬ್ಲಮ್ಸ್, ಹಾಗೆ ಕೈ ಕಾಲು ಸೆಳೆಯುವಂತಹ ಪ್ರಾಬ್ಲಮ್ಸ್ ಇರ್ತಾ ಇತ್ತು. ಹಾಗೆ ಹಾರ್ಟ್ ಪ್ರಾಬ್ಲಮ್ಸ್ ಗೆ 12 ವರ್ಷಗಳಿಂದ ಟ್ಯಾಬ್ಲೆಟ್ಸ್ ಅನ್ನ ತಗೊಳ್ತಾ ಇದ್ದಾರೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಗೆ ಟ್ಯಾಬ್ಲೆಟ್ಸ್ ಅನ್ನ ಕೂಡ ತಗೊಳ್ತಾ ಇದ್ರು. ಹಾಗೆ ಬ್ರದರ್ ಕೇಳ್ಕೊಂಡು ಬರೋಣ, ಸೆರಾಕೇರ್ ಥೆರಪಿನ ಮಾಡ್ಕೊಂಡ್ಬಿಟ್ಟು ಏನೆಲ್ಲ ಇಂಪ್ರೂವ್ಮೆಂಟ್ಸ್ ಅನ್ನ ಪಡ್ಕೊಳ್ತಾ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು. ಬ್ರದರ್ ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಕಡಾರಿಯಿಂದ ಬರ್ತೇನೆ.
ಕಡಾರಿಯಿಂದ ಬರ್ತಾ ಇದ್ದೀರಾ. ಓಕೆ, ಸೆರಾಕೇರ್ಗೆ ಎಷ್ಟು ಕಾಲದಿಂದ ಬರ್ತಾ ಇದ್ದೀರಾ ನೀವು?
3 ತಿಂಗಳಾಯ್ತು ಈಗ ಇಲ್ಲಿ ಬಂದು.
3 ತಿಂಗಳಿಂದ ಬರ್ತಾ ಇದ್ದೀರಾ. ಓಕೆ, ಸೆರಾಕೇರ್ ಬರ್ಬೇಕಾದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇತ್ತಲ್ಲ ನಿಮ್ಗೆ, ಇವಾಗ ಏನೆಲ್ಲ ಚೇಂಜಸ್ ಆಗಿದೆ ಬ್ರದರ್?
ಅಂದ್ರೆ ಗ್ಯಾಸ್ಟ್ರಿಕ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಮತ್ತೆ ಬ್ಯಾಕ್ ಪೇನ್ ಎಲ್ಲ ಕಮ್ಮಿ ಆಗಿದೆ.
ಬ್ಯಾಕ್ ಪೇನ್ ಕಡಿಮೆ ಆಗಿದೆ.
ಮತ್ತೆ ಕಾಲು ದಪ್ಪ ಆಗೋದಿತ್ತು, ಅದು ಕಡಿಮೆ ಆಗಿದೆ.
ಓಕೆ, ಎಷ್ಟು ವರ್ಷದ ಪ್ರಾಬ್ಲಮ್ಸ್ ಅದೆಲ್ಲ?
12-13 ವರ್ಷ ಆಯ್ತು ಅದು.
ಬ್ಯಾಕ್ ಪೇನ್, ಗ್ಯಾಸ್ಟ್ರಿಕ್, ಕಾಲಡಿ
ಹೌದು, ಹೌದು. ಹೌದು, ಎಲ್ಲ ಇತ್ತು. ಇದು ಕಾಲು ಅಂದ್ರೆ ಅದು ಒಂದು 3 ವರ್ಷದಿಂದ.
3 ವರ್ಷದಿಂದ.
ಗ್ಯಾಸ್ಟ್ರಿಕ್ ಇದ್ದೆಲ್ಲ 12-13 ವರ್ಷ ಆಯ್ತು.
ಓಕೆ, ಏನಾದ್ರೂ ಮೆಡಿಸಿನ್ ಮಾಡ್ಕೊಳ್ತಾ ಇದ್ದೀರಾ?
ಹೌದು. ಗ್ಯಾಸ್ಟ್ರಿಕ್ ಅಂದ್ರೆ ಇಲ್ಲಿ ಬರುವ ಒಂದು ಒಂದ್ ತಿಂಗಳ ಹಿಂದೆ ಇತ್ತು.
ಇತ್ತು, ಟ್ಯಾಬ್ಲೆಟ್ಸ್ ಈಗ ಟ್ಯಾಬ್ಲೆಟ್ಸ್ ಓಕೆ, ನಿಮ್ಗೆ ಎಷ್ಟು ಪರ್ಸೆಂಟ್ ಗುಣ ಆಗಿದೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್?
ಮತ್ತೆ ಬಿಟ್ರೆ ಈಗೆಲ್ಲ ಈಗ ಗ್ಯಾಸ್ಟ್ರಿಕ್ ಇಲ್ಲ ಇಲ್ಲ ಇಲ್ಲ. ಗ್ಯಾಸ್ಟ್ರಿಕ್ ಅಂದ್ರೆ ಟೋಟಲ್ ಅಂದ್ರೆ ಒಂದು 80%.
100ರಲ್ಲಿ ಗುಣ ಆಗಿದೆ.
80%. ಹೌದು.
ಓಕೆ, ಬ್ಯಾಕ್ ಪೇನ್ ಅಂತ ಹೇಳ್ಬಿಟ್ಟು ಏನಾದ್ರು ಮದ್ದು ಮಾಡಿದ್ದೀರಾ?
ಎಲ್ಲದಕ್ಕೂ ಮದ್ದಿತ್ತು. ಎಲ್ಲದಕ್ಕೂ ಮದ್ದು ಮಾಡಿದ್ದೇನೆ. ಒಂದು ಡೈಲಿ ಇತ್ತು, ಮಾತ್ರೆ ತಗ್ಲಿಕ್ಕೆ ಇತ್ತು ಬೆಳಿಗ್ಗೆ. ಬೆಳಿಗ್ಗೆ, ಸಂಜೆ ಆಯುರ್ವೇದಿಕ್ ಕೂಡ ಮಾಡಿದ್ದೇನೆ.
ಇವಾಗ? ಆಯುರ್ವೇದಿಕ್ ಮಾಡಿದ್ದೀರಾ?
ಎಲ್ಲ ಮಾಡಿದ್ದೇನೆ, ಹೌದು. ಇಲ್ಲಿ ಬಂದ ನಂತರ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ. ಈಗ ಸ್ವಲ್ಪ ಎದೆ ಉರಿ ಸ್ವಲ್ಪ ಉಂಟು.
ಇಲ್ಲಿ ಬಂದ ನಂತರ? ಎದೆ ಉರಿ ಸ್ವಲ್ಪ ಆಗಿದೆ, ಮತ್ತೆಲ್ಲ ಗುಣ ಆಗಿದೆ.
ಹೌದು, ಹೌದು. ಹೌದು.
ಓಕೆ, ಟೋಟಲ್ ಆಗಿ 100 ಅಲ್ಲಿ ಎಷ್ಟು ಪರ್ಸೆಂಟ್ ನಿಮ್ಗೆ ಇದೆ?
ಒಂದು 80%.
ಓಕೆ, ಅದೇ ಬಂದ್ಬಿಟ್ಟು ದಮ್ಮಿನ ಪ್ರಾಬ್ಲಮ್ಸ್ ಇತ್ತು ನಿಮ್ಗೆ.
ಅದೇ ಈಗ ಸ್ವಲ್ಪ ಸ್ವಲ್ಪ ಉಂಟು, ಕಡಿಮೆ ಆಗ ಸ್ವಲ್ಪ ಕಡಿಮೆ ಆಗಿದೆ.
ಬೆಟರ್ ಇದೆ ಮುಂಚೆಗಿಂತ.
ಹೌದು, ಮುಂಚೆಗಿಂತ ಕಡಿಮೆ ಆಗಿದೆ. ಹೌದು. ಹೌದು ಹೌದು ಹೌದು.
ಕಡಿಮೆ ಆಗಿದೆ. ಓಕೆ, ಸೆರಾಕೇರ್ಗೆ ಬರುವಂತವರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ನೀವು?
ನಂಬಿಕೆ ಇಟ್ಟು ಬನ್ನಿ ಎಲ್ಲರು. ಅಂದ್ರೆ ಜನ ಬೇರೆ ಬೇರೆ ಇಲ್ಲಿ ಬರ್ಬೇಕಾದ್ರೆ ನಮ್ಗೆ ಕೂಡ ಹಾಗೆ ಆಗಿತ್ತು. ಅಂದ್ರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಈ ರೀತಿ ಎಲ್ಲ ಮಾತು ಬರ್ತಾ ಇತ್ತು. ನಾವು ಕೂಡ ಬಂದೆ, ನಮ್ಮ ಬಂದೀಗ ನಮ್ಗೆ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ಇಂಪ್ರೂವ್ಮೆಂಟ್ ಗೊತ್ತಾಗಲ್ಲ ಜನಗೆ, ಅದನ್ನ ನೋಡಿ ಅದು ಬನ್ನಿ, ನಂಬಿಕೆ ಇಟ್ಟು ಬನ್ನಿ. ಜನ ಏನು ಹೇಳ್ಬೋದು, ನಾವು ಮತ್ತೆ ಈ ರೀತಿಯಾಗಿ ಅವರಿಗೆ ಉತ್ತರ ಕೊಡ್ಬೇಕಂತ ಹೇಳಿ. ಯಾಕಂದ್ರೆ ಹೌದು.
ಅಂದ್ರೆ ನಾವು ಗುಣಮುಖರಾಗಿ ಅವರನ್ನ ಗೆಲ್ಲಿಸ್ಬೇಕು ಅಂತ.
ಹೌದು, ನಾವು ಆರೋಗ್ಯವಂತರಾಗಿ ಹೋಗಿ ಆಮೇಲೆ ಅವರಿಗೆ ಗೊತ್ತಾಗ್ತದೆ. ಹೌದು, ನಂಬಿಕೆ ಬರುತ್ತೆ.
ನಂಬಿಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
Okay, brother, thank you, thank you so much. Okay, ಹಾಗೆ ನೋಡಿದ್ರಲ್ವಾ, ಸೆರಾಕೇರ್ ಥೆರಪಿಯಿಂದ ಏನೆಲ್ಲ ಇಂಪ್ರೂವ್ಮೆಂಟ್ಸ್ ಅನ್ನ ಪಡ್ಕೊಂಡಿದ್ರ ಅಂತ ಹೇಳ್ಬಿಟ್ಟು. ನಿಮ್ಗೂ ಕೂಡ ಈ ತರ ಪ್ರಾಬ್ಲಮ್ಸ್ ಇದೆಯಾ? ಬನ್ನಿ, ನಮ್ಮ ಸೆರಾಕೇರ್ ಕಾರ್ಕಳ ವಿಸಿಟ್ ಮಾಡಿ. ನಮ್ಮ ಸೆರಾಕೇರ್ ಕಾಂಟ್ಯಾಕ್ಟ್ ನಂಬರ್ ಆಗಿರುವಂತ 9901533373ಗೆ ಕಾಲ್ ಮಾಡಿ. Thank you.